ಹಾಯ್, ಹೆಲೋ, ನಮಸ್ತೆ. ಮಧ್ಯಮ ಕುಟುಂಬದ ಆಂಧ್ರ recipesಗೆ ಸ್ವಾಗತ. ಇವತ್ತು ಸಂಕ್ರಾಂತಿ ಹಬ್ಬದ ಸ್ಪೆಷಲಾಗಿ ಆಂಧ್ರದಲ್ಲಿ ಮಾಡುವಂತಹ ಸ್ವೀಟ್ ಪೊಂಗಲ್ಲು, ದೇವರ ನೈವೇದ್ಯಕ್ಕೆ ಸ್ಪೆಷಲಾಗಿ ಮಾಡುವಂತಹ ಖಾರ ಪೊಂಗಲ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ತುಂಬಾ ರುಚಿಯಾಗಿರುತ್ತೆ ಎರಡೂ ಕೂಡ. ಸಣ್ಣ ಪುಟ್ಟ ಬದಲಾವಣೆ ಮಾಡಿ ಈ ರೀತಿ ಒಮ್ಮೆ ಪೊಂಗಲನ್ನು ಮಾಡಿ ನೋಡಿ, ತುಂಬ ಇಷ್ಟಪಟ್ಟು ತಿಂತಾರೆ ಎಲ್ಲರೂ. ಬನ್ನಿ ನೋಡೋಣ ಯಾವ ರೀತಿ ಮಾಡೋದು ಅಂತ. ಮೊದಲಿಗೆ ಸ್ಟವ್ ಮೇಲೆ ಒಂದು ಬಾಣಲಿಯನ್ನು ಇಟ್ಟು ಒಂದು ಗ್ಲಾಸು ಹೆಸರುಬೇಳೆನ ತಗೊಂಡಿದ್ದೀನಿ. ನಾವು ಮೆಜರ್ಮೆಂಟ್ಗೆ ಯಾವುದು ಕಪ್ಪಾಗಲಿ ಗ್ಲಾಸ್ ಆಗಲಿ ಅದರಲ್ಲೇ ಅಳತೆ ಮಾಡಿಕೊಂಡ್ರೆ ಪರ್ಫೆಕ್ಟಾಗಿ ಆಗುತ್ತೆ. ಇವಾಗ ನಾವು ಹೆಸರುಬೇಳೆನ ಒಂದು ನಿಮಿಷ ಚೆನ್ನಾಗಿ ಮೀಡಿಯಮ್ ಫ್ಲೇಮ್ನಲ್ಲೇ ಸೀದಿಸ್ಕೊಳ್ದೆ ಹುರ್ಕೋಬೇಕು. ಇವಾಗ ನಾನಿಲ್ಲಿ ಸೇಮ್ ಗ್ಲಾಸ್ನಲ್ಲೇ ಒಂದು ಗ್ಲಾಸ್ ಅಕ್ಕಿನ ತಗೊಂಡಿದ್ದೀನಿ. ಇನ್ನೇನು ಸ್ಟವ್ ಆಫ್ ಮಾಡ್ತೀವಿ ಅನ್ನೋ ಟೈಮಲ್ಲಿ ಜಸ್ಟು ಅಕ್ಕಿ ಬಿಸಿನ ಮಾಡ್ಕೋಬೇಕು. ಈ ರೀತಿ ಅಕ್ಕಿನ ಬಿಸಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಪೊಂಗಲ್ ರುಚಿ. ಹೆಸ್ರುಬೇಳೆನ ಹುರಿಬೇಕಾದ್ರೆ ನಾವು ಎಲ್ಲ ಒಂದೇ ಈವೆನಾಗಿಯೇ ರೋಸ್ಟ್ ಆಗಬೇಕು. ಈ ರೀತಿ ಅಂತಿದ್ರೆ ನಮಗೆ ಎಲ್ಲ ಒಂದೇ ಈವೆನಾಗಿರುತ್ತೆ. ಕೆಲವೊಬ್ಬರು ಹೆಸ್ರುಬೇಳೆನ ಹುರಿಬೇಕಾದ್ರೆ ಕೆಲವೊಂದೆಲ್ಲ ಸೀದಿಸ್ಬಿಟ್ಟಿರ್ತಾರೆ. ಲೋ ಫ್ಲೇಮ್ನಲ್ಲೇ ಈ ರೀತಿ ಮಾಡಿದ್ರೆ ನಮಗೆ ಪರ್ಫೆಕ್ಟಾಗಿ ಎಲ್ಲ ರೋಸ್ಟ್ ಆಗುತ್ತೆ. ಇವಾಗ ನಾನು ಸ್ಟೌವನ್ನು ಆಫ್ ಮಾಡಿಬಿಟ್ಟು ಒಂದು ಅರ್ಧ ಗ್ಲಾಸ್ನಷ್ಟು ಓಪನ್ ಪಾತ್ರೆಗೆ ಸ್ವೀಟ್ ಪೊಂಗಲ್ಗೆ ಹಾಕ್ಕೊಂಡಿದ್ದೀನಿ. ಇನ್ನು ಉಳಿದಂತಹ ಹೆಸ್ರುಬೇಳೆ ಅಕ್ಕಿಯನ್ನು ಒಂದು ಕುಕ್ಕರಲ್ಲಿ ಹಾಕ್ಕೊಂಡಿದ್ದೀನಿ ಖಾರ ಪೊಂಗಲ್ಗೆ. ಇವಾಗ ಇದನ್ನೆರಡು ಚೆನ್ನಾಗಿ ತೊಳಿಬೇಕು. ಇವೆರಡು ತೊಳ್ಕೊಂಡು ಬಂದಿದ್ದೀನಿ ನೋಡಿ. ಇವಾಗ ಖಾರ ಪೊಂಗಲ್ಗೆ ನಾನಿಲ್ಲಿ 1.5 ಗ್ಲಾಸ್ ಇದೆ ಅಲ್ವಾ, ನಾನು ಅದೇ ಗ್ಲಾಸಲ್ಲೇ ಮೆಜರ್ಮೆಂಟ್ಗೆ 5 ಗ್ಲಾಸ್ ನೀರನ್ನು ಹಾಕ್ಕೊತಿದ್ದೀನಿ. ಇದು ತುಂಬ ನೀರು ಹಾಕ್ಕೊಂಡು ಕುಕ್ಕರಲ್ಲಿ ನಾವು ವಿಷಲ್ ಹಾಕ್ಸಿದ್ರು ಎಲ್ಲ ಉಕ್ಕಿ ಬಂದುಬಿಡುತ್ತೆ. ಅದಕ್ಕೆ ಮತ್ತೆ ನೀರು ಹಾಕ್ಕೋಬೋದು ಬೇಕಿದ್ದರೆ. 5 ಗ್ಲಾಸ್ ನೀರು ಹಾಕ್ಬಿಟ್ಟು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ 2 ವಿಷಲ್ ಹಾಕ್ಸ್ಕೋಬೇಕು. ಇದು ಸ್ವೀಟ್ ಪೊಂಗಲ್ಗೆ ಆಂಧ್ರ ಸ್ಪೆಷಲ್, ತುಂಬಾ ಚೆನ್ನಾಗಿರುತ್ತೆ. ಅರ್ಧ ಗ್ಲಾಸು ಅಕ್ಕಿ ಹೆಸರುಬೇಳೆ ತಗೊಂಡಿದ್ದೀವಲ್ವ, 1.5 ಗ್ಲಾಸು ನಾನಿಲ್ಲಿ ಟೋನಡ್ ಮಿಲ್ಕ್ ತಗೊಂಡಿದ್ದೀನಿ. ಹಾಗೆಯೇ ಒಂದು ಅರ್ಧ ಗ್ಲಾಸ್ನಷ್ಟು ನೀರನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಗಟ್ಟಿ ಹಾಲು ತಗೊಂಡ್ರೆ ಇನ್ನೂ ಒಂದು ಗ್ಲಾಸ್ ಎಕ್ಸ್ಟ್ರಾ ನೀರನ್ನು ಹಾಕ್ಕೊಳ್ಳಿ. ಇವಾಗ ಅದನ್ನು ಎರಡು ಕುದಿಯೋಕ್ಕಿಟ್ಟು ಅದು ಬೇಯೋಷ್ಟರಲ್ಲಿ ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ಬೆಲ್ಲನ ಹಾಕ್ಕೊಂಡು ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಕರಗಿಸ್ಕೊತೀನಿ. ನಿಮಗೆ ಸ್ವೀಟ್ಗೆ ಎಷ್ಟು ಬೇಕೋ ನೋಡಿಕೊಂಡು ಬೆಲ್ಲ ಹಾಕ್ಕೊಳ್ಳಿ. ನಾನೊಂದು ಅರ್ಧ ಗ್ಲಾಸ್ನಷ್ಟು ಬೆಲ್ಲನ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ನೀರು ಹಾಕಿದ್ದೀನಿ. ಹಾಲು ಗಟ್ಟಿ ಇದ್ದರೆ ತಳ ಅಂಟ್ತಾ ಇರುತ್ತೆ, ನೋಡ್ಕೊಳ್ಳಿ. ಈ ರೀತಿ ಮಿಕ್ಸ್ ಮಾಡ್ಕೊತಾ ಇರಿ. ನಾವು ಹಾಲಲ್ಲೇ ಈ ರೀತಿ ಹೆಸ್ರುಬೇಳೆನೂ ಅಕ್ಕಿನ ಕುದಿಸಿ ಪೊಂಗಲ್ ಮಾಡೋದ್ರಿಂದ ದೊಡ್ಡವ್ರು ಹೇಳ್ತಾರಲ್ವ ಅಮೃತ ತಿನ್ನಂಗಿರುತ್ತೆ ಅಂತ, ಆ ರೀತಿ ಇರುತ್ತೆ ನೋಡಿ. ಈ ರೀತಿ ಚೆನ್ನಾಗಿ ಬೆಂದಿರಬೇಕು. ಆವಾಗ ಈ ಬೆಲ್ಲದ ನೀರನ್ನು ಪಾಕ ಏನಲ್ಲ ನೀರಷ್ಟೇ ಹಾಕ್ಕೋಬೇಕಾಗುತ್ತೆ. ಈ ರೀತಿ ಕುಕ್ಕಾಗಿದ್ರೆ ನಮಗೆ ಪರ್ಫೆಕ್ಟಾಗಿ ಆಗುತ್ತೆ ಪೊಂಗಲ್ಲು ಕನ್ಸಿಸ್ಟೆನ್ಸಿ ಅನ್ನೋದು. ಇವಾಗ ಬೆಲ್ಲ ನೀರು ಹಾಕ್ಕೊಂಡು ಏಲಕ್ಕಿನ ಕೂಡ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆಯೇ ನಿಮಗೆ ಎಷ್ಟು ಬೇಕೋ ನಿಮ್ಮ ಟೇಸ್ಟ್ಗೆ ತಕ್ಕಂಗೆ ತುಪ್ಪ ಹಾಕ್ಕೊಂಡು ಗೋಡಂಬಿನ ಫ್ರೈ ಮಾಡಿ ಹಾಕ್ಕೊಂಡ್ರೆ ಸ್ವೀಟ್ ಪೊಂಗಲ್ ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ.
ಆಂಧ್ರದಲ್ಲಿ ಪ್ರತಿಯೊಬ್ಬರು ಹೀಗೇನೆ ಮಾಡೋದು. ಆದರೆ ಹೆಸರುಬೇಳೆ ಒಬ್ಬೊಬ್ರು ಹಾಕ್ತಾರೆ, ಒಬ್ಬೊಬ್ರು ಹಾಕಲ್ಲ. ಇವಾಗ ಖಾರ ಪೊಂಗಲ್ಗೆ 2 ವಿಷಲ್ ಹಾಕ್ಸಿದ್ದೀನಿ ನೋಡಿ. ಇವಾಗ ಸ್ವಲ್ಪ ಗಟ್ಟಿಯಾಗೇ ಇರುತ್ತೆ. ಇವಾಗ ಇರೋ ರೀತಿ ಒಂದ್ಸಲ ಎಲ್ಲ ಮಿಕ್ಸ್ ಮಾಡಿ ನೋಡಿಕೊಂಡು ನಾನು ಮುಂಚೆನೇ ನೀರನ್ನು ಬಿಸಿ ಮಾಡೋಕ್ಕೆ ಇಟ್ಟಿದ್ದೆ. ಇವಾಗ ಒಂದು ಗ್ಲಾಸಷ್ಟು ನೀರನ್ನು ಹಾಕ್ಕೊತಾ ಇದ್ದೀನಿ. ತುಂಬ ಏನು ಅವಶ್ಯಕತೆ ಆಗಲಿಲ್ಲ, ಒಂದು ಸ್ವಲ್ಪ ಒಂದು ಗ್ಲಾಸಷ್ಟು ನೀರು ಹಾಕ್ಬಿಟ್ಟು ನೀಟಾಗಿ ನಮ್ಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕು ನೋಡಿಕೊಂಡು ಮಿಕ್ಸ್ ಮಾಡಿಕೊಂಡು ಇವಾಗ ಒಗ್ಗರಣೆ ಮೇನ್ ನೋಡಿ. ಈ ರೀತಿ ಒಗ್ಗರಣೆ ಮಾಡೋದ್ರಿಂದ ಸೇಮ್ ದೇವಸ್ಥಾನದಲ್ಲಿ ಪ್ರಸಾದ ಥರನೇ ಇರುತ್ತೆ. ಪೊಂಗಲ್ ಅಂದ್ರೇ ತುಪ್ಪ ಎಷ್ಟು ಬೇಕೋ ಅಷ್ಟು ಧಾರಾಳವಾಗಿ ತುಪ್ಪ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ತುಪ್ಪನ ಹಾಕ್ಬಿಟ್ಟು ನಾನಿಲ್ಲಿ ಎಣ್ಣೆನ ಹಾಕ್ತಿಲ್ಲ, ತುಪ್ಪ ಹಾಕ್ಬಿಟ್ಟು ಗೋಡಂಬಿ, ಸಾಸಿವೆ, ಜೀರಿಗೆ, ಪೊಂಗಲ್ ಟೇಸ್ಟ್ ಎಲ್ಲ ಕೂಡ ಈ ಒಗ್ಗರಣೆನಲ್ಲೇ ಬರೋದು. ಈ ರೀತಿ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಟೇಸ್ಟಿಯಾಗಿರುತ್ತೋ. ಕಾಳುಮೆಣಸು ಅಷ್ಟೇ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗೆ ಒಂದು 4 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಶುಂಠಿ ತುರಿ, ಹಾಗೆಯೇ ಕರಿಬೇವು. ಬೆಳ್ಳುಳ್ಳಿನ ಹಾಕಬೇಡಿ ಪ್ರಸಾದಕ್ಕೆ ಇಡೋ ಥರ ಇದ್ದರೆ. ಬೆಳ್ಳುಳ್ಳಿ ಹಾಕಿದ್ರೂ ಅಷ್ಟು ಚೆನ್ನಾಗಿರೋದಿಲ್ಲ. ಶುಂಠಿ ತುರಿ ಮಾತ್ರ ಹಾಕ್ಕೊಂಡು ಸ್ವಲ್ಪ ಹಿಂಗನ್ನು ಹಾಕ್ಬಿಟ್ಟು ಇದನ್ನು ಫುಲ್ಲು ಲೋ ಫ್ಲೇಮ್ನಲ್ಲೇ ಫ್ರೈ ಮಾಡ್ಕೊಳ್ಳಿ. ನೋಡಿ, ಗೋಡಂಬಿ ಎಲ್ಲ ಪರ್ಫೆಕ್ಟಾಗಿ ಫ್ರೈ ಆಗಿದೆ ಅಲ್ವಾ. ಎಲ್ಲ ಸೀದಿಸ್ಕೋಬಾರ್ದು. ಈ ರೀತಿ ಫ್ರೈ ಆದ್ರೇ ನಮಗೆ ಒಳ್ಳೆ ಘಮ, ಸೂಪರ್ ಟೇಸ್ಟಿಯಾಗಿರೋದು. ಇವಾಗ ನಾವು ಬೇಯಿಸಿಟ್ಕೊಂಡಿರೋಂತಹ ಅನ್ನ ಹೆಸರುಬೇಳೆನ ಹಾಕ್ಕೋಬೇಕು. ಈ ರೀತಿ ಹಾಕ್ಕೊಂಡು ನಿಮ್ಗೆ ಬೇಕಿದ್ದರೆ ಅರಶಿನ ಕೂಡ ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿ ಹಿಂಗನ್ನು ಮಿಸ್ ಮಾಡದೆ ಹಾಕ್ಕೊಳ್ಳಿ, ಪೊಂಗಲಲ್ಲಿ ತುಂಬ ಚೆನ್ನಾಗಿರುತ್ತೆ. ಕೊತ್ತಂಬರಿ ಹಾಕ್ಕೊಳ್ಳಿ. ಹಾಕ್ಬಿಟ್ಟು ನೀಟಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಸೂಪರಾಗಿರುವಂತಹ ಪೊಂಗಲ್ ರೆಡಿ ಆಗುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಟ್ರೈ ಮಾಡಿ, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫ್ರೆಂಡ್ಸ್ಗೂ ಫ್ಯಾಮ್ಲಿಗೂ ಶೇರ್ ಮಾಡಿ.